ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ರಾಘು ತುಂಬಾನೇ ಕುಡ್ಕೊಂಡು ಮನೆಗೆ ಬಂದಿರ್ತಾನೆ. ಹಾಗೂ ಹೀಗೂ ಮಾಡಿ ಮನಸ್ಸಲ್ಲಿರೋ ಎಲ್ಲಾ ಮಾತನ್ನು ಝಾನ್ಸಿಗೆ ಹೇಳ್ಬೇಕು ಅನ್ಕೊಂಡೇ ಬಂದಿರ್ತಾನೆ. ಎಲ್ಲ ವಿಷಯನೂ ಹೇಳ್ತಾ ಇರುವಾಗ ಝಾನ್ಸಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಇದೇನಪ್ಪ ಇದು, ನನ್ ಗಂಡ ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದಾನೆ, ಆದ್ರೆ ಪಾಪ ಮನೆಯವ್ರಿಗೆ ಹೆದರ್ಕೊಂಡು ಅವ್ನು ಏನು ಮಾಡೋಕ್ ಆಗ್ತಾ ಇಲ್ಲಲ್ಲ ಅಂತ ಯೋಚನೆ ಮಾಡ್ಕೊಂಡು ಗಂಡನ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ರಾಘು, ಮನ್ಸಲ್ಲಿ ನಿಮಗೋಸ್ಕರ ಒಂದು ಪುಟ್ಟ ಅರಮನೆ ಕಟ್ಕೊಂಡಿದ್ದೀನಿ ಮೇಡಮ್, ಅದರಲ್ಲಿ ನಿಮಗ್ ಬಿಟ್ರೆ ಬೇರೆಯವ್ರಿಗೆ ಯಾರಿಗೂ ಜಾಗ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ಅನಿತಾ ಆ ಮಾತನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ಅನಿತನಿಗಂತೂ ಆ ಮಾತು ಕೇಳಿ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ತುಂಬಾ ಕುಡಿದಿರೋದ್ರಿಂದ ರಾಘು ಅಲ್ಲೇ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಈ ಕಡೆ ಸಂಪತ್ ಕುಮಾರ್ ಅಂದ್ರೆ ಝಾನ್ಸಿ ತಾತ ಎಲ್ಲೋ ತೀರ್ಥಯಾತ್ರೆಗೆ ಹೋಗಿರ್ತಾರೆ. ಎಲ್ಲ ಯಾತ್ರೆ ಎಲ್ಲ ಮುಗಿಸ್ಕೊಂಡು ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಮನೆಗೆ ಬಂದಿರ್ತಾನೆ. ಆಗ ತುಳಸಿ, ಹೇಗಾಯ್ತಪ್ಪ ಎಲ್ಲ ದರ್ಶನ, ಚೆನ್ನಾಗಾಯ್ತಾ ಅಂತ ಕೇಳ್ತಾಳೆ. ಆಗ ತಾತ, ಓ ಚೆನ್ನಾಗಾಯ್ತಮ್ಮ, ನನಗಂತರ ಇವಾಗ ಆರಾಮ್ ಅನಿಸ್ತಾ ಇದೆ, ಮನಸ್ಸು ಒಂಥರ ನಿರಾಳವಾಗಿದೆ. ಯಾಕಂದ್ರೆ ಎಲ್ಲ ದೇವ್ರ ಹತ್ರ ನಾನು ನನ್ನ ಮೊಮ್ಮಗಳನ್ನು ಮೊಮ್ಮಗಳ ಗಂಡನು ಚೆನ್ನಾಗಿರ್ಲಿ, ಅವಳ ಕುಟುಂಬ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂಬಂದೆ. ಎಲ್ಲಾ ದೇವರು ನನಗೆ ಅಸ್ತು ಅಂತ ಆಶೀರ್ವಾದ ಮಾಡಾಯ್ತು ಅಂದ್ಮೇಲೆ ನನಗೆ ಇನ್ಮೇಲೆ ನನ್ಗೆ ಯಾವ ತೊಂದ್ರೆನೂ ಇಲ್ಲ. ನನ್ನ ಮೊಮ್ಮಗಳು ಅವಳ ಗಂಡನ ಜೊತೆಗೆ ಆರಾಮಾಗಿರ್ತಾಳೆ, ಅವಳನ್ನ ದೂರ ಮಾಡೋಕೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ, ನನಗ ನನ್ ಕಾನ್ಫಿಡೆನ್ಸ್ ಇದೆ ಅಮ್ಮ ಅಂತ ತುಳಸಿಗೆ ಹೇಳ್ತಾ ಇರ್ತಾನೆ. ತುಳಸಿ ಮಾತ್ರ ಈ ಮಾತನ್ನ ಕೇಳಿ ತುಂಬಾನೇ ಸಿಟ್ಟು ಬರ್ತಾ ಇರುತ್ತೆ. ಏನಿದು, ನಾನು ಇಷ್ಟೊಂದು ಪ್ಲಾನ್ ಮಾಡ್ತಾ ಇದ್ದೀನಿ ಅವ್ರಿಬ್ಬರು ದೂರ ಮಾಡ್ಬೇಕು ಅಂತ, ಆದ್ರೆ ಆಗ್ತಾನೆ ಇಲ್ವಲ್ಲ, ಅದರಲ್ಲೂ ಅಪ್ಪ ಬೇರೆ ದೇವ್ರಿಗೆ ಬೇರೆ ಹೋಗಿ ಬಂದಿದ್ದಾನೆ, ಏನಾಗುತ್ತೋ ಏನೋ ಅಂತ ಯೋಚನೆ ಮಾಡ್ಕೊಂಡು, ಅಪ್ಪ ನೀವು ತುಂಬಾನೇ ದೂರದಿಂದ ಜರ್ನಿ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡಿ ಅಪ್ಪ, ಆಮೇಲೆ ಮಾತಾಡೋಣ ಅಂತ ಹೇಳಿದಾಗ, ಏ ಯಾವ ರೆಸ್ಟ್ ಅಮ್ಮ, ನಾನು ಆರಾಮಾಗಿದ್ದೀನಿ, ಒಂದ್ ಕಪ್ ಕಾಫಿ ಮಾಡ್ಕೊಟ್ರೆ ಸಾಕು ಅಂತ ತಾತ ಹೇಳ್ತಾ ಇರ್ತಾನೆ. ಈ ಕಡೆ ಪಲ್ಲವಿ ಹತ್ರ ಅನಿತಾ ಮಾತಾಡ್ತಾ ಕೂತಿರ್ತಾಳೆ. ಅನಿತನ್ಗಂತೂ ತುಂಬಾನೇ ಸಿಟ್ಟು ಬಂದಿರುತ್ತೆ. ಈ ತರ ಅನಿತಾ ಸಿಟ್ಟು ಮಾಡ್ಕೊಂಡಿದ್ದನ್ನ ನೋಡಿ ಪಲ್ಲವಿ, ಏನನಿತಾ ಯಾಕೆ ಈ ತರ ಸಿಟ್ಟು ಮಾಡ್ಕೊಂಡಿದೀಯಾ, ಏನಾಯ್ತು ಅಂತ ಕೇಳ್ತಾಳೆ. ಆಗ ಅನಿತಾ, ಏನ್ ಮಾಡ್ಲಿ ಪಲ್ಲವಿ, ಇನ್ನೇನ್ ಮಾಡಕ್ ಉಳಿದಿದೆ, ನಿಮ್ಮ ಅಣ್ಣನ್ಗೆ ನನ್ ಮೇಲೆ ಪ್ರೀತಿ ಇಲ್ಲ ಅಂದ್ಮೇಲೆ ಈ ಮನೇಲಿ ಹೇಗಿರೋದು ಅಂತ ಹೇಳ್ತಾಳೆ. ಆಗ ಪಲ್ಲವಿ, ಹೌದಾ, ನಿನಗೆ ಯಾರು ಹೇಳಿದ್ರು ಇದನ್ನ ಅಂತ ಕೇಳಿದಾಗ, ಬೇರೆ ಯಾರೋ ಹೇಳಿದ್ರೆ ನಾನು ನಂಬ್ತಾ ಇರ್ಲಿಲ್ಲ, ನಿಮ್ಮ ಅಣ್ಣನೇ ಮನಸಾರೆ ತನ್ನ ಬಾಯಿಯಿಂದ ಈ ಮಾತನ್ನ ಹೇಳಿದ್ದು, ನಿನ್ನೆ ರಾತ್ರಿ ನಿಮ್ಮಣ್ಣ ಈ ತರ ಎಲ್ಲ ಮಾಡ್ದ ಅಂತ ನಡೆದಿರೋ ಘಟನೆನೆಲ್ಲ ಪಲ್ಲವಿ ಮುಂದೆ ಹೇಳ್ತಾಳೆ. ನೀನೇನು ತಲೆಗೆಡ್ಸ್ಕೋಬೇಡ ಅನಿತಾ, ಅವರು ಯಾರನ್ನ ಪ್ರೀತಿ ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ, ಯಾರ ಜೊತೆ ಜೀವನ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ. ನೀನೇನು ತಲೆ ಕೆಡ್ಸ್ಕೋಬೇಡ, ಆ ಝಾನ್ಸಿನ ಹೇಗಾದ್ರೂ ಮಾಡಿ ಅಣ್ಣನ ಮನಸ್ಸಿಂದ ತೆಗೆದಾಕ್ಬಿಡೋಣ, ಅದಕ್ಕೆ ನೀನು ಜಾಗನೇ ಮಾಡ್ಕೊಡ್ಬೇಡ, ನೀನ್ ಅಣ್ಣನ ಮನಸ್ಸಲ್ಲಿ ಹೋಗಿ ಕೂತ್ಕೋ, ಅದಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಝಾನ್ಸಿ ಹೊರಗಡೆಯಿಂದ ಒಣಕೆಯನ್ನ ತಗೊಂಡು ಬರ್ತಾ ಇರ್ತಾಳೆ. ಆಗ ದೊಡ್ಡಪ್ಪ ಅದನ್ನ ನೋಡಿ, ಏನಮ್ಮ ಇದು ಝಾನ್ಸಿ, ಯಾರನ್ನ ಹೊಡಿಯೋಕ್ ತಗೊಂಡು ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ.
ಆಗ ಝಾನ್ಸಿ, ಅದು ಹಾಗಲ್ಲ ದೊಡ್ಡ ಮಾವ, ಅದು ಪಕ್ಕದ ಮನೆಯವರು ಒಣಕೆ ಇಸ್ಕೊಂಡು ಹೋಗಿದ್ರು, ಆದ್ರೆ ಕೊಟ್ಟಿದ್ದಿಲ್ಲ, ನಾನೇ ಹೋಗಿ ಇಸ್ಕೊಂಡ್ ಬಂದೆ ಅಷ್ಟೇ ಅಂತ ಹೇಳ್ತಾ ಇರುವಾಗ ರಾಘು ಅಲ್ಲಿಗೆ ಬರ್ತಾನೆ. ರಾಘುನ ನೋಡಿ, ಏನ್ ಯಜಮಾನ್ರೆ ಏನಾಯ್ತು, ತಲೆ ಹಿಡ್ಕೊಂಡಿದೀಯಾ ಅಂತ ಕೇಳ್ತಾಳೆ. ಆಗ ರಾಘು, ಹೌದು ಮೇಡಮ್, ಅದು ಅದು ಅಂತ ಹೇಳ್ತಾ ಇರುವಾಗ ರಾಘು, ಯಾಕೆ ಕುಡಿಯೋಕ್ ಹೋದೆ, ನನ್ಗೆ ಗೊತ್ತು ನಿನ್ ಮನ್ಸಲ್ಲಿ ಏನಿದೆ ಅಂತ, ಅದಕ್ಕೆ ಕುಡಿತ ಒಂದೇ ಮದ್ದಲ್ಲ, ನನ್ಗೇನ್ ಬೇಕೋ ಅದನ್ನ ನಾನು ಮಾಡ್ಕೋತೀನಿ, ನೀನ್ ತಲೆ ಕೆಡ್ಸ್ಕೋಬೇಡ, ಈ ತರ ಕುಡಿಯೋದೆಲ್ಲ ಮಾಡೋಕ್ ಹೋಗ್ಬೇಡ, ಉಪಯೋಗ ಇಲ್ಲದನ್ನ ಮಾಡಿ ಯಾಕೆ ನಿನ್ನ ಆರೋಗ್ಯನ ಹಾಳು ಮಾಡ್ಕೋತೀಯ, ಈ ಕುಡಿತದಿಂದ ಎಲ್ಲ ಸರಿ ಹೋಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ತುಳಸಿ ಆಫೀಸ್ಗೆ ಹೋಗ್ತಾ ಇರ್ತಾಳೆ. ರಾಯ್ ತುಳಸಿನ ನೋಡಿ, ಮೇಡಮ್ ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ತುಳಸಿ, ಅದು ಆಫೀಸ್ನಲ್ಲಿ ಅಷ್ಟೊಂದು ಕೆಲಸ ಇದೆ, ಅದರಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಯ್ತು, ಅದಕ್ಕೆ ಅದನ್ನ ಹೋಗಿ ನಾನೇ ಸರಿ ಮಾಡ್ಬೇಕಲ್ವಾ ಅಂತ ಹೇಳ್ತಾ ಇರುವಾಗ ತುಳಸಿ ಯಾರಪ್ಪ ಅಂದ್ರೆ ಸಂಪತ್ ಕುಮಾರ್ ಅಲ್ಲಿಗೆ ಬರ್ತಾನೆ. ನೀನೇನೋ ತಲೆ ಕೆಡಿಸ್ಕೋಬೇಡಮ್ಮ, ಎಲ್ಲ ಸರಿಯಾಗಿ ಇದೆ ಅಂತ ಹೇಳ್ತಾ ಇರುವಾಗ, ಅದೇ ಹೇಳ್ತೀಯಪ್ಪ, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಯ್ತು, ನನ್ನ ಬಿಟ್ರೆ ಇಲ್ಲಿ ಯಾರಿದ್ದಾರೆ, ನಾನೇ ಹೋಗಿ ಸರಿ ಮಾಡ್ಬೇಕು ಅಂತ ಹೇಳ್ತಾ ಇರುವಾಗ, ನೀನೇನೋ ತಲೆ ಕೆಡ್ಸ್ಕೊಬೇಡಮ್ಮ, ಝಾನ್ಸಿ ಎಲ್ಲದು ನೋಡ್ಕೊಂಡಿದ್ದಾಳೆ, ಅವಳು ಆ ಮನೆಯಲ್ಲಿ ಇರ್ಬೋದು, ಆದ್ರೆ ನಮ್ ಕೆಲ್ಸನೆಲ್ಲ ಅವಳೇ ನೋಡ್ಕೊಂಡು ಹೋಗೋದು, ಅವಳು ಕಟ್ಟಿರೋದೇನ್ ಗುಂಪಿದೆಯಲ್ಲ ಅದೆಲ್ಲ ಕೆಲ್ಸನ ನೋಡ್ಕೊಂಡಿರುತ್ತೆ, ನೀನೇನು ತಲೆ ಕೆಡಿಸ್ಕೋಬೇಡ, ಏನೇ ತೊಂದ್ರೆ ಬಂದ್ರುನು ಅವರೆಲ್ಲ ಅದನ್ನೆಲ್ಲ ಸರಿ ಮಾಡ್ತಾರೆ ಅಂತ ಹೇಳಿ ತಾತ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ರಾಘುಗೆ ತುಂಬಾನೇ ತಲೆನೋವ್ತಾ ಇರುತ್ತೆ. ಆಗ ಝಾನ್ಸಿ ತನ್ನ ಕೈಯಲ್ಲಿದ್ದ ಒಣಕೆನ ಹಾಲ್ನಲ್ಲಿಟ್ಟು ರಾಘುಗೆ ಮಜ್ಜಿಗೆನ ತಂದು ಕೊಡ್ತಾಳೆ. ಇದನ್ನ ಕುಡೀರಿ ಯಜಮಾನ್ರೇ, ನಿಮ್ ತಲೆನೋವು ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರುವಾಗ ಅನಿತಾ ಮತ್ತು ಪಲ್ಲವಿ ಝಾನ್ಸಿ ಇಟ್ಟಿರೋ ಒಣಕೆ ಹತ್ರ ಬಂದು ನಿಂತ್ಕೋತಾರೆ. ಆಗ ಅನಿತಾ, ತಗೋ ಪಲ್ಲವಿ, ಆ ಒಣಕೆನ ತಗೋ ಅಂತ ಹೇಳ್ತಾಳೆ. ಒಣಕೆನ್ ತಗೋಬೇಕಾ ಯಾಕೆ ಅಂತ ಪಲ್ಲವಿ ಕೇಳ್ತಾಳೆ. ನನ್ನ ತಲೆ ಒಡೆಯೋಕೆ ಅಂತ ಅನಿತಾ ಹೇಳಿದಾಗ, ನಾನ್ ನಿನ್ ತಲೆ ಹೊಡಿಬೇಕಾ, ಇಲ್ಲ ಇಲ್ಲ ನನ್ನಿಂದ ಆಗಲ್ಲ ಅಂತ ಹೇಳ್ತಾಳೆ. ಆಗ ಅನಿತಾ, ನಿಮ್ಮ ಅತ್ತಿಗೆ ನಾನಾಗ್ಬೇಕು ಅಂದ್ರೆ ಈ ಒಣಕೆಯಿಂದ ನನ್ನ ತಲೆ ಒಡಿ, ನಿಮ್ಮ ಅಣ್ಣನ ಮನ್ಸಿಂದ ಅಷ್ಟೇ ಅಲ್ಲ ಈ ಮನೆಯಿಂದನೇ ಆ ಝಾನ್ಸಿನ ಆಚೆ ಓಡಿಸ್ತೀನಿ ಅಂತ ಒಂದು ಒಳ್ಳೆ ಪ್ಲಾನ್ ಅವಕಾಶ ನಮಗ್ ಸಿಕ್ಕಿದೆ, ಅದನ್ನ ನಾವು ಮಿಸ್ ಮಾಡ್ಕೋಬಾರ್ದು, ಬೇಗ ಹೊಡಿ ಅಂತ ಹೇಳ್ತಾಳೆ. ಅದು ಹೇಗ್ ಹೊಡಿಲಿ ನಾನು ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಡ್ತಾಳೆ ಪಲ್ಲವಿ. ಏನ್ ಯೋಚನೆ ಮಾಡೋದು ಬೇಡ ಪಲ್ಲವಿ, ಬೇಗ ಹೊಡಿ ಅಂತ ತನ್ನ ಸೀರೆ ಸೆರಗ್ನ ಬಾಯಲ್ಲಿ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ ಅನಿತಾ. ಆಗ ಪಲ್ಲವಿ ಪಟಾರನೆ ಒಂದ್ಸಾರಿ ಹೊಡಿತಾಳೆ. ಆದ್ರೆ ಅನಿತನ್ಗೆ ನೋವಾಗೋದಿಲ್ಲ, ಅಂದ್ರೆ ರಕ್ತನೇ ಬರೋದಿಲ್ಲ. ಇನ್ನೊಂದ್ಸಾರಿ ಹೊಡಿ, ಬೇಗ ಹೊಡಿ ಅಂತ ಹೇಳಿದಾಗ ಪಟ್ ಅನ್ನಂಗೆ ಇನ್ನೊಂದ್ಸಾರಿ ಹೊಡೆದ್ಬಿಡ್ತಾಳೆ. ಆ ಹೊಡೆತದ ಫೋರ್ಸಿಗೆ ಬ್ಲಡ್ ಎಲ್ಲ ಬಂದ್ಬಿಡುತ್ತೆ. ಈ ಕಡೆ ಹೊರಗಡೆಯಿಂದ ಝಾನ್ಸಿ ಒಳಗಡೆ ಹೋಗ್ತಾಳೆ. ಒಣಕೆನ ಹಾಲ್ನಲ್ಲಿ ಇಟ್ಟಿರ್ತಾಳಲ್ವಾ, ಅದಕ್ಕೆ ಒಣಕೆನ ಒಳಗಡೆ ಇಡೋಣ ಅಂತ ಹೋದಾಗ ಝಾನ್ಸಿ ಬರೋದನ್ನ ಗಮನಿಸಿ ಅವರಿಬ್ರು ಒಳಗಡೆ ಓಡೋಗ್ತಾರೆ. ಆಗ ಝಾನ್ಸಿ ಒಣಕೆನ ತಗೊಂಡು ರೂಮ್ ಒಳಗಡೆ ಹೋಗ್ತಾಳೆ. ಝಾನ್ಸಿ ಬಂದದ್ದನ್ನ ಕಂಡು ಅನಿತಾ ಹಾಲ್ನಲ್ಲಿ ಬಂದು ಕಿಟಾರ್ನೆ ಕಿರುಚ್ತಾಳೆ. ಆಗ ಝಾನ್ಸಿ ಅಲ್ಲಿ ಬಂದು, ಏನನಿತಾ ಏನಾಯ್ತು ಅಂತ ಹೇಳ್ತಾ ಇರ್ತಾಳೆ. ಅನಿತಾ ಕಿರ್ಚಿದ್ದನ್ನ ನೋಡಿ ಮನೆಯವರೆಲ್ಲರೂ ಬಂದು ಹಾಲಲ್ಲಿ ನಿಂತ್ಕೋತಾರೆ. ಏನಮ್ಮ ಅನಿತಾ ಏನಾಯ್ತು, ಯಾಕೆ ಈ ತರ ಕಿರ್ಚ್ಕೊಂಡೆ ಅಂತ ಕೇಳ್ತಾ ಇರುವಾಗ, ಅದು ಝಾನ್ಸಿ ನನ್ನ ಹೊಡೆದ್ಬಿಟ್ಲು, ಈ ಒಣಕೆ ತಗೊಂಡು ನನ್ನ ಹೊಡೆದ್ಬಿಟ್ಲು, ಅವಳಿಗೆ ನನ್ನ ಈ ಮನೆಯಿಂದ ಆಚೆ ಓಡಿಸ್ಬೇಕು ಅಂತ ಪ್ಲಾನ್ ಮಾಡಿದ್ಲು, ಆದ್ರೆ ಆಗ್ತಾ ಇಲ್ವಲ್ಲ, ಅದಕ್ಕೆ ನನ್ನ ಇದನ್ನ ತಗೊಂಡು ಹೊಡೆದ್ಬಿಟ್ಲು ಅಂತ ಹೇಳ್ತಾ ಇರುವಾಗ ಎಲ್ರು ಝಾನ್ಸಿ ಮುಖಾನೇ ನೋಡ್ತಾ ನಿಂತ್ಕೊಂಡ್ಬಿಡ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.